ಈ ಪತ್ರಿಕೆ ಹೇಳೋದ್ರ ಉದ್ದೇಶ ಏನಂತಂದರೆ, ಏನು ಕಂದಾಯ ಇಲಾಖೆ, ಸರ್ವೆ ಇಲಾಖೆ ಹಾಗೂ ಆರ್ ಡಿ ಪಿ ಆರ್ ಇಲಾಖೆಗಳ ಕರ್ಮಕಾಂಡ ಏನು, ಯಾವ ರೀತಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಸರ್ಕಾರಿ ಆಸ್ತಿಗಳನ್ನು ಕಬಳಿಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಪತ್ರಿಕೆ ಹೇಳಿಕೆಯನ್ನು ಇವತ್ತು ನಾನು ಮಾಡ್ತಾ ಇದ್ದೀನಿ. ತಾಲೂಕು ಬೂದಿಕೋಟೆ ಹೋಬಳಿ ಗಾಜಿಗ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ತಾರು ಎಲ್ಲ ದಾಖಲೆಗಳಲ್ಲೂ, ಅಂದರೆ ಸಾವಿರದ ಒಂಬೈನೂರ ಮೂವತ್ತಾರರಿಂದ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಸರ್ಕಾರಿ ಖರಾಬ್ ಅಂತಲೇ ಇದುವರೆಗೂ ದಾಖಲೆಗಳಲ್ಲಿ ಮಂಜೂರಾಗಿದೆ, ಮಂಜೂರಾಗಿಲ್ಲ, ದಾಖಲೆಗಳಲ್ಲಿ ಕಾಣಿಸ್ತಾ ಇದೆ. ಆದರೆ ಇವತ್ತು ಕೋಟ್ಯಾಂತರ ರೂಪಾಯಿ ಒಂದು ಎಕರೆ ಕೋಟ್ಯಾಂತರ ರೂಪಾಯಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಎ ಸಿ ಅವ್ರಿಗೆ ಕೊಟ್ಟಿದ್ದೀನಿ, ಡಿ ಸಿ ಕೊಟ್ಟಿದ್ದೀನಿ, ಮತ್ತು ಸಂಬಂಧಪಟ್ಟ ಸರ್ವೆ ಸರ್ವೆ ಇಲಾಖೆ ಹಾಗೂ ಸಬ್ ರಿಜಿಸ್ಟ್ರು ಮತ್ತು ತಹಸೀಲ್ದಾರ್ ಕೂಡ ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರಿಗೆ ನಾನು ದೂರು ಕೊಡ್ತೀನಿ. ಯಾಕಂದರೆ ಸರ್ಕಾರಿ ದಾಖಲೆಗಳಲ್ಲಿ ಇದು ಸರ್ಕಾರಿ ಖರಾಬು ಅಂತೇಳಿ ಮಂಜೂರಾಗಿದೆ ಐತೆ, ಆದರೂ ನೀವು ಯಾರಿಗೂ ಮಾರಾಟ ಮಾಡ್ತಾರೆ, ರಿಜಿಸ್ಟರ್ ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೊಟ್ಟಿರ್ತೀನಿ. ಆದರೆ ಅವ್ರು ಯಾರು ಪರಿಶೀಲನೆ ಮಾಡ್ದಾನೆ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಪ್ಪತ್ನಾಲ್ಕರಲ್ಲಿ ಪಾಷ ಅನ್ನಂಥವನು ರವಿಕುಮಾರ್ ಸಣ್ಣ ಆದಿನಾರಾಯಣ ಶೆಟ್ಟಿ ಅನ್ನೋವರಿಗೆ ಮಾರಾಟ ಮಾಡಿ ಕ್ರಯ ಮಾಡ್ತಾರೆ. ಕ್ರಯ ಮಾಡ್ತಾರೆ. ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿನಲ್ಲಿ, ಏನು ಆಲಂಬಡಿ ಜ್ಯೋತಿರ್ನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಸುಮಾರು ನೂರೈವತ್ತಡಿ, ನೂರೈವತ್ತು ನೂರ ಅರವತ್ತಡಿ ಉದ್ದ, ಇಪ್ಪತ್ತೈದು ಆಳ ಇಪ್ಪತ್ತರ ಆಜುಬಾಜಲ್ಲಿ ಲೆವೆನ್ ಬಿ ಖಾತಾ ಮಾಡ್ತಾರೆ. ಅಂದರೆ ಯಾವುದು ಡಿ ಸಿ ಕನ್ವರ್ಷನ್ ಆಗಲ್ಲ, ಕೆ ಡಿ ಅಪ್ರೂವಲ್ ಆಗಲ್ಲ, ಕಮರ್ಷಿಯಲ್ ಅಂಗಡಿಗಳಿಗೆ ಇವರು ಲೈಸೆನ್ಸ್ ಮಾಡಿ ಕೊಡ್ತಾರೆ. ಅದನ್ನು ಆಲ್ರೆಡಿ ಸಿ ಒ ಕೊಡ್ತೀನಿ ದೂರು. ಸಿ ಒ ಕೊಟ್ಟಾಗ ಇದನ್ನು ನೀವು ಕಮಿಟಿನಲ್ಲಿಟ್ಟು ರೆಸಲ್ಯೂಷನ್ ಮಾಡಿ ಖಾತಾ ಕ್ಯಾನ್ಸಲ್ ಮಾಡಿ ಅಂತಾರೆ. ಸುಮಾರು ಆರು ತಿಂಗಳಿಂದ ಎಂಟು ತಿಂಗಳಾಗಿದೆ, ಇದುವರೆಗೂ ಅವ್ರು ಯಾವುದೇ ರೀತಿಯಾದ ಕ್ರಮ ವಹಿಸಲ್ಲ. ನೋಡಿ, ಇವತ್ತು ನೂರ ಮೂವತ್ತಾರು ಸರ್ಕಾರಿ ಇದು ಸರ್ಕಾರಿ ಖರಾಬ್ ಅಂತಲೇ ಏನು ಇವತ್ತು ಸರ್ವೆ ದಾಖಲೆಗಳಲ್ಲಿ ನಮೂದಾಗಿದ್ದು ಹಂಗೆ ಬರ್ತಾ ಇದೆ. ನೋಡಿ, ಈ ಸರ್ವೆ ನಂಬರ್ ಸರ್ಕಾರಿ ಖರಾಬು ನಾಲ್ಕು ಎಕರೆ ಮೂವತ್ತೇಳು ಗುಂಟೆ ಜಮೀನು ಇವತ್ತೂ ಖರಾಬಲ್ಲೇ ಇದೆ. ಆದರೆ ಇವ್ರೇನು ಮಾಡ್ತಾರೆ, ಈಸೆ ಟಿಪ್ಪಣಿ ಅಂತ ಹೇಳ್ಬಿಟ್ಟು ಯಾರಿಗೂ ಮಂಜೂರಾತಿ ಇಲ್ಲ, ಯಾರಿಗೂ ಅದರದ್ದು ಯಾವುದೇ ರೀತಿಯಾದ ದಾಖಲೆ ಇಲ್ಲ, ಯಾರಿಗೂ ಮಂಜೂರಾಗದರೆ ಈಸೆ ಟಿಪ್ಪಣಿನಲ್ಲಿ ನೂರ ಮೂವತ್ತಾರು ಬಾರ್ ಒಂದರಿಂದ ಹದಿನೈದುವರೆಗೂ ಈಸೆ ಟಿಪ್ಪಣಿ ಅಂತೇಳಿ ಮಾಡ್ತಾರೆ.
ಯಾವುದೇ ಇಲಾಖೆಯಲ್ಲಿ ಕೇಳಿದ್ರು ಕೂಡ ಇದ್ರ ಬಗ್ಗೆ ಸಮರ್ಪಕವಾದ ಉತ್ತರ ಇಲ್ಲ. ಖರಾಬ್ ಅನ್ನೋ ಜಾಗ ಬಿಟ್ಟರೆ ಯಾರಿಗೂ ಇಲ್ಲ. ಆದರೆ ಸಬ್ ರಿಜಿಸ್ಟ್ರಲ್ಲಿ ಇವತ್ತೂ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿ ಅದನ್ನು ರಿಜಿಸ್ಟರ್ ಮಾಡ್ತಾರೆ. ಯಾವ ಆದೇಶದ ಮೇಲೆ ಮಾಡ್ತಾರೆ ಅಂತಾರೆ, ಯಾರ ಹತ್ರನೂ ಸಮರ್ಪಕ ದಾಖಲೆ ಇಲ್ಲ. ನೋಡಿ, ಸರ್ವೆ ಇಲಾಖೆಯವರು ಮತ್ತೆ ತಹಸೀಲ್ದಾರ್ ಇಬ್ರು ಬರೀ ಕಾಗದ ಪತ್ರ ಸೀಮಿತ ಇದ್ದಾರೆ. ಇವ್ರು ಹೇಳ್ತಾ ಇದ್ದಾರೆ ಸರ್ವೆ ನಂಬರ್ ಮೂವತ್ತಾರು ಯಾವುದೇ ರೀತಿಯಾದಂತಹ ಆಕಾರಬದ್ಧನಲ್ಲಿ ಇವತ್ತು ನೋಡು ಐದು ಬಿ ನೆಲೆಕಣ್ಣು ಅಂದರೆ ಆಕಾರಬದ್ಧ ಕಬ್ಬದ ಪ್ರಕಾರ ಖರಾಬನಲ್ಲೇ ಇದೆ. ಇದು ಯಾರು ಮಂಜೂರಾತಿ ಆಗಿದೆ, ಯಾರಿಗೆ ನೀವು ಗ್ರ್ಯಾಂಟ್ ಮಾಡಿದ್ದೀರ ಅನ್ನೋದನ್ನ ನೈಜತೆಯನ್ನು ಬರ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಮೂವತ್ತಾರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಇನ್ನೂ ಕಂದಾಯ ಇಲಾಖೆ, ಸರ್ವೆ ಇಲಾಖೆ ಇಬ್ಬರೂ ನೈಜತೆಯನ್ನು ಹುಡುಕ್ತಾನೆ ಇದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ನೋಡಿ, ಇವತ್ತು ಪ್ರೆಸೆಂಟಾಗಿ ಸೆಟ್ಲ್ಮೆಂಟ್ ಆಕಾರ ಬಂದು ತಗೊಂಡ್ರು ಕೂಡ ಈ ಕಡೆ ಒಂದು ಎಕರೆ ಆರು ಗುಂಟೆ ಅಂತ ಕೂಡ ಟೋಟಲ್ ಇದಿರೋದು ಒಂದು ಎಕರೆ ಆರು ಗುಂಟೆ ಅಂತ ಬರ್ತಾರೆ. ಅದೇ ಜೊತೆ ಅದೇ ಖರಾಬು ಅಂತ ಹೇಳ್ಬಿಟ್ಟು ಸೆಟ್ಲ್ಮೆಂಟ್ ಆಕಾರ ಎರಡು ಸಾವಿರದ ಇಪ್ಪತ್ತೈದರ ಆಕಾರ ಇದು ಆಕಾರಬಂಧದಲ್ಲಿ ಸೆಟ್ಲ್ಮೆಂಟ್ ಆಕಾರಬಂಧದಲ್ಲಿ ಕೂಡ ಖರಾಬ್ ಅಂತ ಇದೆ. ಈ ಖರಾಬ್ ಜಾಗನ ಈ ರವಿಕುಮಾರ್ ಆಂಜನೇಯ ಶೆಟ್ಟಿ ಅನ್ನೋರಿಗೆ ನೋಡಿ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸಬ್ ರಿಜಿಸ್ಟರ್ ಕ್ರಯ ಮಾಡ್ತಾರೆ. ಈ ಸರ್ವೆ ಇಲಾಖೆಯನ್ನು ಕಂದಾಯ ಇಲಾಖೆ ಇನ್ನೆಷ್ಟು ಮಾತ್ರ ದಾಖಲೆಗಳನ್ನು, ಇದು ನಕಲಿ ದಾಖಲೆ ಅಂತ ಹೇಳಲ್ವಾ? ನೋಡಿ, ಆ ಒಂದು ಎಕರೆ ಆರು ಗುಂಟೆ ಅಂತ ಇಲ್ಲಿ ಮಾಡಿದ್ದಾರೆ. ಅದೇ ಇದರಲ್ಲಿ ಮುಟೇಷನ್ ಎಂ ಆರ್ ನಂಬರ್ ಪ್ರಕಾರ ತಗೊಂಡ್ರೆ ಯಾರ್ದೋ ಇಲ್ಲಿ ಬರ್ತೈತೆ. ಎಂ ಆರ್ ನಂಬರಲ್ಲಿ ಆ ಪಾಣಿನಲ್ಲಿ ಇರ್ತಕ್ಕಂಥವ್ರ ಹೆಸರೇ ಇಲ್ಲ. ನೂರ ಮೂವತ್ತಾರು ಸಬ್ ಮಾಡಿದ್ದಾರೆ. ಆ ಮುಟೇಷನ್ನಲ್ಲಿ ಯಾವುದೇ ಸಂಬಂಧಪಟ್ಟಂತ ಈ ಪಾಣಿಯಲ್ಲಿ ಇರ್ತಕ್ಕಂಥ ಮುಟೇಷನ್ ಯಾರ್ದು ಇಲ್ಲ. ಎಂ ಆರ್ ನಂಬರ್ ಇಲ್ಲಿ ಏನು ಎಂ ಆರ್ ನಂಬರ್ ಪಾಣಿನಲ್ಲಿ ಇದೆಯೋ ಆ ಎಂ ಆರ್ ನಂಬರ್ ಇಲ್ಲಿದೆ. ಇನ್ನೊಂದು ಸರ್ವೆ ನಂಬರ್ ನೂರ ಮೂವತ್ತಾರರಲ್ಲಿ ಏನು ಒಂದು ಎಕರೆ ಆರು ಗುಂಟೆ ಅಂತ ಇಲ್ಲಿ ತೋರಿಸ್ತಾ ಇದೆಯೋ ನೋಡಿ, ಅದರಲ್ಲಿ ಖರಾಬ್ ಇಪ್ಪತ್ತು ಗುಂಟೆ ಟೋಟಲ್ಲು ಒಂದು ಎಕರೆ ಆರು ಗುಂಟೆ ಜಮೀನು, ಇಪ್ಪತ್ತು ಗುಂಟೆ ಬಾ ಖರಾಬ್ ಅಂತೇಳಿ ಕುಂಟೆ ಹೋಯ್ತು, ಬಾವಿ ಬಾವಿ ಇದೆ. ಈ ಬಾವಿ ಏನಾಗುತ್ತೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತು ಕಂಪ್ಯೂಟರ್ ಪಾಣಿ ಬಂದಾಗ ಆ ಬಾವಿನ ತೆಗೆದುಬಿಟ್ಟು ಒಂದು ಎಕರೆ ಆರು ಗುಂಟೆ ಅಂತ ಮಾಡ್ತಾರೆ ಸಬ್ಬು ಹದಿನೈದರಲ್ಲಿ. ಅದರಲ್ಲಿ ರಾಜಕಾಲುವೆನೂ ಒಂದಿದೆ. ಎಲ್ಲ ಮುಚ್ಚಿಬಿಟ್ಟು ಇವತ್ತು ಇವರು ಏಕಾಏಕಿನ ಎಲ್ಲ ದಾಖ ನಕಲಿ ದಾಖಲೆಗಳು ಮಾಡಿಕೊಂಡು ನೋಡಿ, ಇದರಲ್ಲಿ ಬಂದು ವೆಂಕಟರಾಮರೆಡ್ಡಿ ಅಂತಿದೆ. ಈ ಮುಟೇಷನ್ನಲ್ಲಿ ಸಬ್ ಇದರಲ್ಲಿ ಯಾರ್ದು ಇಲ್ಲ. ಇದರಲ್ಲಿ ನೋಡಿದರೆ ಯಾರೋ ಬಂದು ನಾಗಯ್ಯ ಶೆಟ್ಟಿ ಅಂತ ಬರ್ತೈತೆ.
ಒಂದಕ್ಕೊಂದಕ್ಕೆ ಟ್ಯಾಲಿನೇ ಇಲ್ಲ. ಎಷ್ಟು ದಾಖಲೆಗಳನ್ನು ಕೇಳಿಸ್ತಾರೆ. ನಾನು ಸುಮಾರು ಎಂಟು ತಿಂಗಳಿನಿಂದ ಕೇಳಿದ್ರೂ ಸರ್ವೆ ಇಲಾಖೆ ಕೊಟ್ಟರೆ ತಹಸೀಲ್ದಾರ್ ಕೊಡ್ತಾರೆ, ತಹಸೀಲ್ದಾರ್ ಕೊಟ್ಟರೆ ಸರ್ವೆ ಇಲಾಖೆಯವ್ರಿಗೆ ಇದನ್ನು ಕೊಟ್ಟು ನೈಜತೆ ಕೊಡಿ ಅಂತೇಳಿ ಕೇಳ್ತಾರೆ. ಯಾವುದೇ ನೈಜತೆಯನ್ನು ಸಾವಿರದ ಒಂಬೈನೂರ ಮೂವತ್ತಾರರಿಂದ ಇಪ್ಪತ್ತೈದವರೆಗೂ ನೈಜತೆ ಹುಡುಕ್ಬೇಕಾ? ಒಂದು ಗ್ರಾಮ ಪಂಚಾಯತಿಯವರು ಯಾವುದೇ ಕಟ್ಟಡ ಕಟ್ಟಬೇಕಾದ್ರೆ ಒಂದು ಪರವಾನಗಿ ಕೊಟ್ಟವ್ರೆ, ಏನೋ ಖಾತಾ ಲೆವೆನ್ ಬಿ ಮಾಡವ್ರೆ, ಏನೋ ಡಿ ಸಿ ಕನ್ವರ್ಷನ್ ಇಲ್ಲ, ಕೆ ಡಿ ಅಪ್ರೂವಲ್ ಇಲ್ಲ, ಯಾವುದೇ ಸಂಬಂಧಪಟ್ಟ ದಾಖಲೆ ಇಲ್ದಿರೇನೆ ಇವ್ರು ಯಾವ ಆದೇಶದ ಮೇಲೆ ಅವರಲ್ಲಿ ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟೋಕ್ಕೆ ಪರ್ಮಿಷನ್ ಕೊಟ್ಟರು. ಅದ್ರ ಸಂಬಂಧಪಟ್ಟ ಇ ಒ ಕೊಟ್ಟಿದ್ದೀನಿ. ಇ ವಿ ರವಿಕುಮಾರ್ ಅವರು ಆ ಪಂಚಾಯತಿಗೆ ಸರ್ವಾಧಿಕಾರಿ ಅವರು. ಯಾಕಂದರೆ ಅವ್ರು ಮಾಡಿದ್ದೇ ಅಂತಿಮ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಅವರು ಅಲ್ಲಿ ಹೇಳ್ತಾರೆ. ಸಿ ಒ ಅವರು ಲೆಟರ್ ಕೊಟ್ಟಿದ್ದಾರೆ, ಏನಂತ, ನೀವು ಅದನ್ನು ಕಾಪಾಡಿ ಪಂಚಾಯತಿ ರೆಸಲ್ಯೂಷನ್ ಪಾಸ್ ಮಾಡಿ ನೀವು ಅದನ್ನು ವಜಾ ಮಾಡಿ ಅಂತ. ಆದ್ರೂ ಅವ್ರು ಯಾರೂ ಅದ್ರ ಕೈ ಹಾಕಲಿಲ್ಲ. ಇನ್ನೊಂದು ಮುಖ್ಯವಾದ ಅಂದರೆ, ಆ ಕಟ್ಟಡ ಕೆಳಗಡೆ ಇವತ್ತು ಕೆ ಸಿ ವಿಯಲ್ಲಿ ಪೈಪ್ ಲೈನ್ ಇದೆ. ಆ ಪೈಪ್ ಲೈನ್ ಮೇಲೆ ಆ ಕಟ್ಟಡ ನಿರ್ಮಾಣಕ್ಕೆ ಹೆಂಗೆ ಅನುಮತಿ ಕೊಡ್ತೀರಾ? ನಿಮಗೆ ಪರಿಜ್ಞಾನ ಇಲ್ವಾ? ಕಟ್ಟಡ ಕೆಳಗಡೆ ಪೈಪ್ ಲೈನ್ ಇದೆಯಪ್ಪ, ನಾವು ಅಲ್ಲಿ ಪರ್ಮಿಷನ್ ಕೊಡಬೇಕಾ, ಲೈಸೆನ್ಸ್ ಬೇಡ, ದುಡ್ಡನ್ನು ಕೊಟ್ಟರೆ ಏನು ಬೇಕೋ ಮಾಡ್ತೀರಾ ಅನ್ನೋಂಥ ಒಂದು ಈ ಮಾತು ಹೇಳ್ತಾ ಇಷ್ಟು ದಾಖಲೆಗಳು, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಈ ಖರಾಬು ನಾಲ್ಕು ಎಕರೆ ಮೂವತ್ತೇಳು ಗುಂಟೆ ಜಾಗನ ಇವತ್ತು ಮೂಲ ದಾಖಲೆಗಳಲ್ಲಿ ಖರಾಬಂತೆ ಉಳಿಕೆಯಾಗಿದೆ. ಅದ್ರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗೆ ಎಲ್ರಿಗೂ ದೂರು ಕೊಟ್ಟಿದ್ದೀನಿ, ಯಾರೂ ಇದ್ರ ಬಗ್ಗೆ ಕ್ರಮ ವಹಿಸ್ತಾ ಇಲ್ಲ. ಅದು ನಿನಗೆ ಗೊತ್ತಿಲ್ಲೋ ಗೊತ್ತಿತ್ತೋ ಮೂಲ ದಾಖಲೆ ನೋಡಿದ್ರೋ ಇಲ್ಲ. ನಾನು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಬಂಧಪಟ್ಟ ಎಲ್ಲ ಇಲಾಖೆಗೂ ದೂರು ಕೊಟ್ಟಿದ್ದೀನಿ. ದೂರು ಕೊಟ್ಟ ಮೇಲೆ ಅದನ್ನು ಪರಿಶೀಲನೆ ಮಾಡಿ, ಏನು ಆರ್ ಐ ವಿ ಅವರು ಪರಿಶೀಲನೆ ಮಾಡಿ ವರದಿ ಮಾಡಿ ಅದು ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡೋದ್ ಪ್ರಕಾರ ಮಾಡಬೇಕಾಗಿತ್ತು. ಆದರೆ ಅದನ್ನೂ ಮಾಡಿಲ್ಲ ಅವರು. ಯಾವುದೋ ಒಂದು ದೂರು ಬಂದಿದೆ ಅಂತೇಳಿ ನೆಗ್ಲೆಕ್ಟ್ ಮಾಡಿ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಿನಾರಾಯಣ ಇದು ಸಾರಿ ರವಿಕುಮಾರ್ ಆದಿನಾರಾಯಣ ಶೆಟ್ಟಿ ಅನ್ನೋರಿಗೆ ರಿಜಿಸ್ಟರ್ ಕ್ರಯನೂ ಮಾಡಿದ್ದಾರೆ. ಇದಿಷ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿರುವ ಎಲ್ಲ ಅಧಿಕಾರಿಗಳು ನಾನೇನು ಮಾಡಿ ಇವತ್ತು ಇದನ್ನು ನಾವು ಅದರಲ್ಲಿ ಇನ್ನೂ ಒಂದು ಮೇನ್ ಇಂಪಾರ್ಟೆಂಟ್ ಆಗಿದೆ ನೋಡಿ, ನಾನು ಕೊಟ್ಟಿದ್ದೀನಿ ಲಾಯರಿಂದ ಸಂಬಂಧಪಟ್ಟಂತಹ ಇವರಿಗೆ ಲೀಗಲ್ ನೋಟಿಸ್ ಕೂಡ ಹೋಗಿದೆ. ಆದರೆ ಆ ಲೀಗಲ್ ನೋಟಿಸ್ ಕೂಡ ಇದುವರೆಗೂ ಉತ್ತರ ಇಲ್ಲ. ಆ ಲೀಗಲ್ ನೋಟಿಸ್ಗೆ ಏನು ಉತ್ತರ ಕೊಡ್ತಾರೋ ಅವರು ಅದ್ರ ಮೇಲೆ ನಾವು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಲ್ಲ ಅಂತ ಕೂಡ ಏನೋ R I V A, tahsildar, sub registrar ಮೂವರ್ಗೂ lawyer ಮುಖಾಂತರ ಲೀಗಲ್ ನೋಟಿಸ್ ಕೊಟ್ಟಿದ್ದೀನಿ. ಇದುವರೆಗೂ ಅದ್ರ ಉತ್ತರ ಇಲ್ಲ. ಆ ಲೀಗಲ್ ನೋಟಿಸ್ ಎಲ್ಲಿದೆ ಅಂತ ಕೂಡ ಅವ್ರಿಗೆ ಗೊತ್ತಿಲ್ಲ. ಕೇಳಿದ್ರೆ ಈಗ ಇಷ್ಟು ದಾಖಲೆ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿರೋದ್ರಿಂದ ಇವ್ರಿಗೆ ಏನು ಅನುಮತಿ ಕೊಡ್ತಾರೋ ಏನು ಈ ನ್ಯಾಯಾಲಯಕ್ಕೆ, ಅದ್ರ ಮೇಲೆ ನಾನು ಪ್ರಕರಣ ದಾಖಲಿಸಿದೆ. ಅದಕ್ಕೆ ದಯವಿಟ್ಟು ಇವರು ಏನು ಈ ಥರ ಆಗಿದೆಯೋ ನಕಲಿ ದಾಖಲೆ ಸೃಷ್ಟಿ ಮಾಡಿರೋ ಅಧಿಕಾರಿಗಳ ವಿರುದ್ಧ ಮೇಲಧಿಕಾರಿಗಳು ಏನು ಕ್ರಮ ತಗೊಂತಾರೋ ಇಲ್ಲೋ ನೋಡಿ, ಅದ್ರ ಮೇಲೆ ನಾವು ನ್ಯಾಯಾಲಯದಲ್ಲಿ ಪ್ರಕರಣಗಳು ದಾಖಲಿಸ್ಬೇಕಂತೇಳಿ ನಾನು ಈ ಪತ್ರಿಕೆಗಳ ಮೂಲಕ.